ಸತ್ಯಾನ್ನ ಪ್ರಮದಿತವ್ಯಂ, ಧರ್ಮಾನ್ನ ಪ್ರಮದಿತವ್ಯಂ, ಕುಶಲಾನ್ನ ಪ್ರಮದಿತವ್ಯಂ, ಪೂಜ್ಯೈನ್ನ ಪ್ರಮದಿತವ್ಯಂ, ಸ್ವಾಧ್ಯಾಯ ಪ್ರವಚನಾಭ್ಯಾಂ ನ ಪ್ರಮದಿತವ್ಯಂ, ದೇವಪಿತೃಕಾರ್ಯಾಭ್ಯಾಂ ನ ಪ್ರಮದಿತವ್ಯಂ.
ನಾವೆಲ್ಲ ಸತ್ ಮೇಲೆ ಏನಾಗ್ತೀವಿ? ಈ ಪ್ರಶ್ನೆಗೆ ಉತ್ತರ ಕಂಡ್ಕೊಳ್ಳೋ ಯತ್ನ ಮಾನವನ ಇತಿಹಾಸದಲ್ಲಿ ನಡೀತಾನೇ ಇದೆ. ಈ ಯತ್ನ ನಡೆಸಿದ ಬೇರೆ ಬೇರೆ ಧರ್ಮಗಳು ತಮ್ಮದೇ ಆದ ಉತ್ತರವನ್ನ ನೀಡಿವೆ. ಆದರೂ ಈ ಸಾವಿನ ಪ್ರಶ್ನೆ ಇಂದಿಗೂ ಪ್ರಶ್ನೆ. ಹಿಂದೂ ಧರ್ಮ ಪುನರ್ಜನ್ಮವನ್ನ ನಂಬುತ್ತೆ, ಇನ್ನೂ ಕೆಲವು ಧರ್ಮಗಳು ನಂಬೋಲ್ಲ. ಆದರೆ ಮಾನವ ಜನಾಂಗದ ಬಹುಪಾಲು ಜನ ಪುನರ್ಜನ್ಮವನ್ನ ನಂಬ್ತಾರೆ, ಆತ್ಮ ಪ್ರೇತಾತ್ಮವನ್ನ ನಂಬ್ತಾರೆ. ಸತ್ತವರು ಪ್ರೇತವಾಗ್ತಾರೆ ಎಂಬ ನಂಬಿಕೆ, ಭೂತಗಳಾಗುವ ನಂಬಿಕೆ. ಬದುಕಿನಲ್ಲಿ ಬಯಕೆಗಳನ್ನ ಈಡೇರಿಸಿಕೊಳ್ಳದೆ ಸತ್ರೆ ಅಂಥವರು ಪ್ರೇತಗಳಾಗಿ ಇಲ್ಲಿಯೇ ಸುತ್ತಾರೆ ಎಂಬ ನಂಬಿಕೆ. ಮನುಷ್ಯ ಸತ್ ಮೇಲೆ ದೇಹ ನಾಶವಾಗಿ ಚೈತನ್ಯ ಹಾಗೇ ಇರುತ್ತೆ, ಚೈತನ್ಯ ಅವಿನಾಶಿ ಎಂಬ ನಂಬಿಕೆ. ಈ ಭೂತಗಳು ನಿಜವಾಗಿಯೂ ಇವೆಯಾ? ಪ್ರೇತಾತ್ಮಗಳು ನಮ್ಮ ನಿಮ್ಮ ನಡುವೆ ಸಂಚರಿಸ್ತಿವೆಯಾ?
ಈ ಬಗ್ಗೆ ಈಗಲೂ ಹೀಗೆ ಎಂದು ಉತ್ತರ ನೀಡೋದಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಈ ವಿಚಾರದ ಬಗ್ಗೆ ಇರೋದು ವಿಭಿನ್ನ ನಂಬಿಕೆಗಳೇ. ಭೂತ, ದೆವ್ವ, ಪ್ರೇತಗಳ ಬಗ್ಗೆ ವಿಶ್ವದ ಬೇರೆ ಬೇರೆ ಟಿವಿ ಚಾನೆಲ್ಗಳು ಈಗಲೂ ಕಾರ್ಯಕ್ರಮಗಳನ್ನ ಪ್ರಸಾರ ಮಾಡ್ತಾನೇ ಇವೆ. ಈ ವಾರ ನಮ್ಮ ಪಯಣ ಈ ಭೂತಗಳನ್ನು ನಂಬುವ ನಂಬದಿರುವ ಜನರ ಮನಸ್ಸುಗಳ ಪ್ರಪಂಚಕ್ಕೆ. ಅವರ ಅನುಭವವನ್ನ ನಮ್ಮ ಕ್ಯಾಮ್ರಾದಲ್ಲಿ ಸೆರೆ ಹಿಡಿದೆವು. ಇದನ್ನೆಲ್ಲ ತಮ್ಮ ಮುಂದೆ ಪ್ರಸ್ತುತಪಡಿಸುವ ಸಂತೋಷ ನಮ್ಮದು. ಆದರೆ ಈಗಲೇ ಇನ್ನೊಂದು ಮಾತು ಹೇಳಬೇಕು. ಜನರು ಹೇಳಿದ ಅನುಭವಗಳ ಕಥಾಗುಚ್ಛ ಇದು. ಇದನ್ನ ತಲುಪಿಸ್ತಾ ಇರುವವರು ಮಾತ್ರ ನಾವು. ಅದೊಂದು ದಿನ ಬಂದ ಆ ದೂರವಾಣಿ ಕರೆ, ನಮ್ಮೂರಿನಲ್ಲಿ ಭೂತದ ಜೊತೆ ಮುಖಾಮುಖಿಯಾದವರಿದ್ದಾರೆ, ಅದರ ಚಿತ್ರ ಹಿಡಿದವರಿದ್ದಾರೆ, ನೀವು ಬರ್ತೀರಾ? ಅವರ ಮಾತುಗಳು ಸವಾಲು ಹಾಕುವಂತಿದ್ದವು. ನಾವು ತಕ್ಷಣ ಹೊರಟು ನಿಂತಿದ್ದು ಆ ಊರಿಗೆ. ಇದು ಕಾರ್ಗಲ್, ಶಿವಮೊಗ್ಗ ಜಿಲ್ಲೆ ಸಾಗರ್ ತಾಲೂಕಿನ ಒಂದು ಸಣ್ಣ ಪಟ್ಟಣ. ಒಂದೆಡೆ ವಿಶ್ವ ಪ್ರಸಿದ್ಧ ಜೋಗ ಜಲಪಾತ, ಇನ್ನೊಂದೆಡೆ ಪಶ್ಚಿಮ ಘಟ್ಟಗಳ ರಮಣೀಯ ದೃಶ್ಯ. ಇದನ್ನು ಬಿಟ್ಟರೆ ಶರಾವತಿ ಅಣೆಕಟ್ಟಿನಲ್ಲಿ ಮುಳುಗಿ ಹೋದ ಮನೆ, ಗದ್ದೆ, ತೋಟ ಮತ್ತು ಕಾಡುಗಳು. ಪ್ರಕೃತಿ ಸೌಂದರ್ಯವನ್ನ ಬಿಟ್ಟರೆ ಅಲ್ಲಿ ಇರೋದು ಕರ್ನಾಟಕ ವಿದ್ಯುತ್ ನಿಗಮದ ಕಚೇರಿಗಳು, ಅಲ್ಲಿ ಕೆಲಸ ಮಾಡೋ ಸಿಬ್ಬಂದಿ ವರ್ಗ. ಈ ಜೋಗ ಜಲಪಾತ ಮತ್ತು ಸುತ್ತಮುತ್ತಲಿನ ಪ್ರದೇಶದಲ್ಲಿ ಒಂದು ನಿಗೂಢ ಮೌನ ಇದೆ. ವಿದ್ಯುತ್ ಯೋಜನೆಗಳ ನಡುವೆ ಇಲ್ಲಿನ ಬದುಕು ನರಳ್ತಾ ಇದೆ. ಇಲ್ಲಿನ ಮನಸ್ಸುಗಳು ವಿಚಿತ್ರ ಭಯದಿಂದ ಚಡಪಡಿಸ್ತಾ ಇವೆ. ಇಂತಹ ಜನರ ಮನಸ್ಸಿನಲ್ಲಿ ಬೇರು ಬಿಟ್ಟಿವೆ ಭೂತಗಳು. ಇಲ್ಲಿ ನಡೆದಾಡ್ತಾ ಯಾರಿಗೋ ಯಾರಿಗೋ ಕಾಣಿಸ್ಕೊಳ್ತಾ ಇರೋ ಭೂತಗಳು, ಪ್ರೇತಾತ್ಮಗಳು. ನಾವು ಈ ಊರಿಗೆ ಬಂದು ಇಳಿದ ತಕ್ಷಣ ಜನ ಹೇಳಿದ್ದೆಂದ್ರೆ, ನೀವು ಭಾನಾಮತಿಯವರಿರ್ಬೇಕು, ಬನ್ನಿ ಇಲ್ಲಿ ಭೂತಗಳು ಕಾಣಸಿಗ್ತವೆ. ಮನುಷ್ಯರನ್ನು ಕಂಡ್ರೆ ಭಯಪಡಬೇಕಾದ ಸ್ಥಿತಿಯಲ್ಲಿ ಮುಖಾಮುಖಿಯಾಗುವ ಭೂತಗಳು. ಭೂತಗಳ ಜೊತೆ ನಮ್ಮ ಮುಖಾಮುಖಿ ಅಲ್ಪ ವಿರಾಮದ ನಂತರ.
ನದಿ ನೀರನ್ನ ವಿದ್ಯುತ್ ಉತ್ಪಾದನೆಗೆ ಸಾಗಿಸೋ ಕೆನಾಲ್ಗಳು, ಅದರ ಅಕ್ಕ ಪಕ್ಕ ಕುರುಚಲು ಕಾಡು, ಪಕ್ಕದಲ್ಲಿ ಸಾಗುವ ರಸ್ತೆಗಳು, ಇವೆಲ್ಲ ನಮ್ಮ ಭಾವಕೋಶದಲ್ಲಿ ಬಿತ್ತುವುದು ಭಯದ ಬೀಜವನ್ನೇ. ಕಾರ್ಗಲ್ ಎಂಬ ಈ ಮಲೆನಾಡಿನ ಪಟ್ಟಣ ರಾತ್ರಿ 8 ಗಂಟೆ ಹೊತ್ತಿಗೆ ನಿದ್ರೆಯ ಸೆರಗಿಗೆ ಜಾರಿ ಬಿಡುತ್ತೆ. ಅದಾದ ಮೇಲೆ ಈ ಊರಿನಲ್ಲಿ ಸಂಚರಿಸೋದು ತುಂಬಾ ಕಷ್ಟ. ನಿರ್ಜನ ರಸ್ತೆಗಳಲ್ಲಿ ಹಗ್ಗವೂ ಹಾವಾಗಿ ಕಾಡುತ್ತೆ. ಇಂತಹ ಪಟ್ಟಣದಲ್ಲಿ ಬಿಚ್ಚಿಕೊಂಡವು ಪ್ರೇತಾತ್ಮದ ಕಥೆಗಳು. ಈ ಪಟ್ಟಣದಲ್ಲಿ ನಮಗೆ ಸಿಕ್ಕ ಹುಡುಗ ಭೂತ ದೆವ್ವಗಳ ಕಥೆಗಳ ಪುಟ ತಿರುವಿ ಹಾಕತೊಡಗಿದ. ಸಾರ್, ಭೂತಗಳು ದೆವ್ವಗಳು ಇವೆ, ಆದ್ರೆ ಅವು ಎಲ್ಲರಿಗೂ ಕಾಣೋಲ್ಲ ಎಂದ ಆತ.
ನೀವು ಬಂದು ಶೂರ ನೋಡ್ತೀವಿ ಅಂತ ಹೇಳಿದ್ರೆ ಒಂದು ಓಪಿ ನಿಮಗೆ ನೋಡ್ತೀವಿ ಅನ್ನೋ ಒಂದು ಕಾನ್ಫಿಡೆಂಟ್ ನಿಮ್ಮ ಮೇಲಿದ್ರೆ ತೋರಿಸ್ತೀವಿ ಸರ್. ಅದು ಖಂಡಿತಲ್ಲಿ ಇದ್ದೇ ಇದೆ. ದೇವನ್ ತೋರ್ಸೇ ತೋರಿಸ್ತೀವಿ ಸರ್. ಅಂದರೆ ಅದು ಮೋಹಿನಿ ಟೈಪಲ್ಲಿ ಬರತ್ತಂತೆ. ಅಂದರೆ ವಾಡಿಕೆ ನೋಡಿದ್ರೆ ಸಕ್ಕ ಜನ ಇರ್ತಾರೆ ಸರ್. ನಾವು ನೀವು ಶೂರ ನೋಡ್ತೀವಿ ಅಥವಾ ಎಲ್ಲರಿಗೂ ನಾಲ್ಕು ಜನ ಹೇಳ್ತೀವಿ ಅಂತ ಹೇಳಿದ್ರೆ ಶೂರ ತೋರ್ಸೇ ತೋರಿಸ್ತೀವಿ ಸರ್. ಒಂದು ಅಮಾವಾಸ್ಯೆ ಟೈಮಲ್ಲಿ ಬಂದರೆ ತೋರಿಸ್ತೀವಿ ಸರ್. ನೈಟ್ 12 ಗಂಟೆ ಅಷ್ಟೊತ್ತಿಗೆ ಬರತ್ತಂತೆ. ಯಾಕ ನಮಗೂ ತೋರಿಸ್ತೀವಿ ಅಂತ ಭಯಂಕರ ಹೇಳ್ತಾ ಇದ್ರು. ನಾವು ಅದನ್ನ ಎದುರ್ಕೊಬಿಟ್ಟು ಎಲ್ಲ ಬೇಡ ಬೇಡ ಅಂತ ಹೇಳ್ತೀವಿ. ನೀವೆಲ್ಲ ಒಂದು ಹೆಲ್ಪ್ ಮಾಡೋ ಬರ್ತೀವಿ ನೋಡ್ತೀವಿ ಹಂಗಂದಂಗಿದ್ರೆ ಖಂಡಿತ ತೋರಿಸ್ತೀವಿ ಸರ್ ಕರ್ಕೊಬಂದು.
ಹಾಗೆ ಮಾತನಾಡ್ತಾ ಇದ್ದವ ಭೂತ ದೆವ್ವಗಳನ್ನ ನಮಗೆ ತೋರಿಸೋ ಸವಾಲು ಹಾಕದ. ಅಮಾವಾಸ್ಯೆ ಎಂದು ಇಲ್ಲಿಗೆ ಬನ್ನಿ ಸಾರ್ ಎಂದ. ಆತ ತನ್ನ ಪಕ್ಕದಲ್ಲಿ ನಿಂತಿದ್ದ ಹುಡುಗನೊಬ್ಬನತ್ತ ಕೈ ತೋರಿಸಿ, ಇವನ ಅಣ್ಣನಿಗೆ ಭೂತ ಕಂಡಿತ್ತು ಎಂದ.
ಹ್ಞೂ ಸರ್, ಅಲ್ಲಿ ಚಾನಲ್ ಹತ್ರ ಕೆಲವ್ರದ್ದು ಅನುಭವ ಆಗಿದೆ ಸರ್. ರಿಯಲ್ ಅಂದ್ರೆ ಓಡಾಡ್ಬೇಕಾದ್ರೆ ಅವ್ರಿಗೆ ಅನುಭವ, ನೀರಲ್ಲಿ ಹಾರಿದಂಗೆ ಅಥವಾ ಯಾವುದೋ ಒಂದು ಬಂದಂಗೆ, ಏನೋ ಹಿಂದೆ ಹಿಡ್ಕೊಳ್ಳಿ ಅಂದಂಗೆ ಏನೋ ಒಂಥರ ಆಗ್ದಂಗೆ ಸರ್. ಎಲ್ಲರಿಗೂ ಸಖತ್ ಜನಕ್ಕೆ ಅನುಭವ ಆಗಿದೆ. ಫಾರ್ ಎಕ್ಸಾಂಪಲ್ ಇವ್ರ ಅಣ್ಣನೂ ಸಹ ಅದನ್ನ ಅನುಭವಿಸ್ಬಿಟ್ಟಿದ್ದಾರೆ.
ಅಣ್ಣ ಭೂತ ಕಂಡ ಕಥೆ ತಮ್ಮನ ಬಾಯಿಯಲ್ಲಿ ರೂಪ ಪಡೆದು ಬಿಚ್ಚಿಕೊಳ್ಳತೊಡಗಿತು.
ನೈಟು ಸುಮಾರು 12:30 ಅಷ್ಟೊತ್ತಿಗೆ ಬರ್ಬೇಕಾರ ಅವಾಗ ಒಂದು ಹುಡುಗಿ ಜೊತೆ ಮಾತಾಡ್ಕೊಂಬಂದಂಗೆ ಹಿಂಗೆ ಅವರು.
ಯಾರೋ ಲವರ್ ಗಿವರ್ ಇರ್ಲಿಲ್ವಾ?
ಇಲ್ಲ ಇಲ್ಲ ಸರ್, ಅಲ್ಲಿ ಒಬ್ರು ಸೂಸೈಡ್ ಮಾಡ್ಕೊಂಡಿದ್ರು.
ಇಲ್ಲ.
ಹಂಗಾಗಿ ಅದೇ ಏರಿಯಾ ಅದೇ ಜಾಗದಲ್ಲಿ ಬರ್ಬೇಕಾರೆ ಆ ಟೈಪ್ ಆಗಿರೋದು.
ಏನಾಯ್ತಂತ ಆಕ್ಚುಲಿ?
ಆಕ್ಚುಲಿ ಅವ್ರ ಬಾವ ಬಾವ ಅಂತ ಕರ್ಕೊಂಡು ಬರ್ತಿದ್ರು ಸರ್ ಆ ಲೇಡೀಸು. ಹಂಗೋಗ್ಬಿಟ್ಟು ಅವ್ನು ಎದ್ರುಕೊಂಡು ಹುಷಾರಿಲ್ಲದೆ ಮಲ್ಕೊಂಡಿದ್ದ. ಅದಾಗಿ ಸಾಮಾನ್ಯವಾಗಿ ಇಲ್ಲಿ ನಡೀತಾರೆ ಸರ್ ಇಲ್ಲಿ.
ನಡೀತಾ ಇರುತ್ತೆ ಅಲ್ಲಿ.
ಹೌದೌದು, ಯಾರು ಹೇಳ್ಕೊಳಲ್ಲ ಅಷ್ಟೇ, ಯಾರು ನಂಬೇಕಲ್ಲ. ನಾನಂತೂ ಇದುವರೆಗೆ ನೋಡಿಲ್ಲ, ಅದಕ್ಕೋಸ್ಕರ ಬರ
ನಿಮ್ಗೆ ಯಾರೋ ಬಂದು ಬಾಬು ಅಂತ ಕರೆದಿಲ್ಲ?
ನಮಗೆ ಯಾರು ಕಳಿಸ, ನಾನು ನೈಟ್ ಯಾರು ಓಡಾಡೋದಿಲ್ಲ ಸರ್.
ಓಡಲ್ಲ.
ಕೆನಾಲ್ ಪಕ್ಕದಲ್ಲಿ ಕುಳಿತ ಈ ಹುಡುಗ ತಾನು ಭೂತವನ್ನು ಕಂಡ ಕಥೆಯನ್ನ ಹೇಳತೊಡಗಿದ. ಈತ ನಾವು ಮೊದಲು ಮಾತನಾಡಿಸಿದ ಯುವಕನ ಸಹೋದರ. ಊರ ಹೊರವಲಯದಲ್ಲಿ ಇವನ ತೋಟ ಇದೆ. ಈತ ಪ್ರತಿದಿನ ಹೋಗೋದು ತನ್ನ ತೋಟದ ಕೆಲಸಕ್ಕೆ. ಅಲ್ಲಿಂದ ಬರುವಾಗ ರಾತ್ರಿ 10 ಗಂಟೆಯಾಗಿರುತ್ತೆ. ಹೀಗೆ ಒಂದು ದಿನ ಆತ ತೋಟದಿಂದ ಬರುವಾಗ ಒಂದು ವಿಚಿತ್ರ ಅನುಭವಕ್ಕೆ ಪಕ್ಕಾಗ್ತಾನೆ.
ತೋಟದಲ್ಲಿ ಬರ್ಬೇಕಾರೆ ಹಿಂಗೆ ರೋಡ್ ಸೈಡಿಗೆ ಬರ್ತಾ ಇದ್ದೆ. ಬರ್ತಾ ಇರ್ಬೇಕಾದ್ರೆ ಒಂದು ಈ ಹೆಣ್ಣಿನ ಟೈಪು, ಸಮಯ ಒಂದು 10:30 ಆಗಿರ್ಬೋದೇನೋ ಸರ್.
ಎಷ್ಟು ಸಮಯ ಎಷ್ಟಾಗಿತ್ತು?
ಅಲ್ಲಿ ನನ್ನ ಕೆಲಸ ಎಲ್ಲ ಮಾಡ್ಕೊಂಡು ಎಷ್ಟೊತ್ತಿಗೆ ಬೇಕು ಅಷ್ಟೊತ್ತಿಗೆ ಬರ್ತೀನಿ ನಾನು, ಮನೆಗಳೇ ಇಲ್ಲೇ ಇದೆ ಇದರಲ್ಲಿ. ಬರ್ಬೇಕಾದ್ರೆ ಹಿಂಗೆ ಒಂದು ಸ್ವಲ್ಪ ದೂರ ಬಂದ ತಕ್ಷಣ ಒಂದು ಹುಡುಗಿ ಥರ ಬಂತು ಮುಂದೆ. ಬರ್ತಾ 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 ಜೊತೆಲೇ ಬರುತ್ತೆ, ಒಟ್ಟು ಜೊತೆಲೇ ಬಂದು ಬಂದು ಸುಮಾರು ದೂರ ಮಾತಾಡ್ತಾ ಬರ್ತದೆ ಜೊತೆಲೇ. ಹಿಂಗೆ ನಾವು ಫ್ರೆಂಡ್ ಮಾತಾಡ್ಕೊ ಬರ್ತೀವೋ ಆ ರೀತಿ ಮಾತಾಡ್ಕೊ ಬರುತ್ತೆ ಜೊತೆಲೇ. ಜೊತೆಲಿ ಬಂದ್ಬಿಟ್ಟು ಸುಮಾರು ದೂರ ಬಂತು. ಹಂಗೆ ಜೊತೆಲಿ ಬರ್ತಾ ಇದಾರಲ್ಲ, ಯಾರೋ ಯಾರೋ ಇರ್ಬೋದು ಅಂದ್ಕೊಂಡು ಬರ್ತಾ ಇದ್ದೀನಿ ನಾನು ಜೊತೆಲಿ. ಸುಮಾರು ದೂರ ಬಂದೆ, ಒಂದು ಕಟ್ಟೆ ಇದೆ ಅಲ್ಲಿ. ಕಟ್ಟೆ ಹತ್ರ ಬಂದ ತಕ್ಷಣ ನಾನು ಬರ್ತೀನಿ ಅಂತ ಅಷ್ಟೇ ಹೇಳಿ ಸರ್, ಪಟ್ ಅಂತ ಇಲ್ಲ. ನನಗೆ ಏನಂತ ಗೊತ್ತಾಗಿಲ್ಲ, ಏನು ಮಾಡೋದು ಅಂತ ಗೊತ್ತಾಗಿಲ್ಲ. ಸೀದಾ ಬಂದು ನನಗೊಂಥರ ಫುಲ್ಲು ಚಳಿ ಜ್ವರ ಬಂದಂಗೆ ಆಗ್ಬಿಡ್ತು. ಸೀದಾ ಒಂದು ಮನೇಲಿ ಮಲಗಿಬಿಟ್ಟೆ ನಾನು. ಒಂದು ವಾರ ಇದ್ದಿಲ್ಲ ಸರ್.
ನಿರ್ಜನ ರಾತ್ರಿಯಲ್ಲಿ ಬರುವಾಗ ಕೇಳಿದ ಗೆಜ್ಜೆ ಶಬ್ದ, ಜೊತೆಗೆ ನಡೆದುಕೊಂಡು ಬಂದ ಯುವತಿ. ಈ ಕೆನಾಲ್ನ ಪಕ್ಕ ನಡೆದುಕೊಂಡು ಬರುವಾಗ ಆದ ಅನುಭವ. ಇದಾದ ಮೇಲೆ ಆತ ಹಾಸಿಗೆ ಹಿಡಿತಾನೆ. ಈತ ಸುಳ್ಳು ಹೇಳ್ತಾ ಇದ್ದಾನೆ ಹಾಗೆಂದುಕೊಳ್ಳಲು ಯಾವ ಕಾರಣಗಳೂ ಇರಲಿಲ್ಲ. ಆತ ಇದು ತನ್ನ ಅನುಭವ ಎಂದು ಹೇಳುವಾಗ ಅಪ್ರಾಮಾಣಿಕ ಎಂದು ಅನ್ನಿಸ್ಲಿಲ್ಲ. ಎಲ್ಲ ಸರಿ, ಈ ಪಟ್ಟಣದಲ್ಲಿ ಮಾತ್ರ ಯಾಕೆ ಭೂತಗಳ ಪ್ರೇತಾತ್ಮಗಳ ಕಾಟ? ಪ್ರೇತಾತ್ಮಗಳು ಇರೋದಾದ್ರೆ ಎಲ್ಲೆಡೆ ಇರಬೇಕಾಗಿತ್ತು, ಯಾಕೆ ಇಲ್ಲಿ ಮಾತ್ರ ಭೂತಗಳ ಸಂತೆ? ಈ ಪ್ರಶ್ನೆಗಳಿಗೂ ಅವರ ಬಳಿ ಉತ್ತರಗಳಿದ್ದವು. ಅದಕ್ಕೆ ಕಾರಣ ಇಲ್ಲಿ ನಡೀತಾ ಇದ್ದ ಆತ್ಮಹತ್ಯೆ ಪ್ರಕರಣಗಳು.
ಈ ಊರಿನಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳೋದು ತುಂಬಾ ಸುಲಭ. ಸಾಯಬೇಕು ಎಂದು ನಿರ್ಧರಿಸಿದವರು ಜೋಗ ಜಲಪಾತದ ಮುಂದೋ ಯಾವುದೋ ಕೆನಾಲ್ ಮುಂದೋ ಬಂದು ನಿಂತು ಮನಸ್ಸು ಗಟ್ಟಿ ಮಾಡಿ ಕಣ್ಣು ಮುಚ್ಚಿ ಹಾರಿದ್ರೆ ಸಾಕು, ಸಾವು ಬರಸೆಳೆದು ಅಪ್ಪಿಕೊಂಡು ಬಿಡುತ್ತೆ. ಹೌದು, ಇಲ್ಲಿ ಸಾಯೋದು ತುಂಬಾ ಸುಲಭ.
ಇನ್ನೊಂದು, ಈ ಪ್ರದೇಶದಲ್ಲಿ ಅನ್ಯಾಚುರಲ್ ಆದ ಡೆತ್ಸ್ಗಳು ತುಂಬಾ ಆಗಿದೆ ಅಂತಾರೆ. ಆ ಬಗ್ಗೆ ನೀವು ಏನ್ ಹೇಳ್ತೀರಿ? ಎಷ್ಟು ಮಟ್ಟಿಗೆ ಅನ್ಯಾಚುರಲ್ ಡೆತ್ ಆಗಿರ್ಬೋದು, ಏನೇನಾಗಿ ಯಾವ ಕಾರಣಕ್ಕಾಗಿರ್ಬೋದು ಇಲ್ಲಿ?
ಈ ಸಾಮಾನ್ಯವಾಗಿ ಕೌಟುಂಬಿಕ ಕಲಹಗಳು, ಗಂಡ ಹೆಂಡತಿ ಗಲಾಟೆಯಲ್ಲಿ ಜಗಳ ಮಾಡ್ಕೊಂಡ್ರೆ ಇಲ್ಲಿ ಈಸಿಯೆಸ್ಟ್ ಜನರಿಗೆ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಈಸಿಯೆಸ್ಟ್ ಮೆಥಡ್ ಅಂದರೆ ಚಾನಲ್ಗಾರದು ಹೋಗಿ ಈ ನೇಣು ಹಾಕೊಳ್ಳೋದು ಅಥವಾ ವಿಷ ಸೇವಿಸೋದಕ್ಕಿಂತ ಭಾಳ ಸುಲಭವಾಗಿ ಚಾನಲ್ಗಾರ್ಬಿಡ್ತಾರೆ ಹೋಗಿ. ಈ ಚಾನಲ್ಗಾರದಂಥ ಇಂಥವ್ರು ಅಲ್ಲಿ ಸುತ್ತಾಡ್ತಾರೆ, ಇಲ್ಲಿ ಸುತ್ತಾಡ್ತಾರೆ ಅಂತ ಭಾಳ ಕತೆಗಳು ಇಲ್ಲಿ ಹೇಳ್ತಾರೆ. ಮತ್ತು ಈ ಚಾನಲ್ ಏರಿಯಾನೂ ಕೂಡ ಸ್ವಲ್ಪ ಭಯಾನಕವಾದ ಕತೆಗಳಿದಾವೆ ಅದಕ್ಕೆ.
ಒಬ್ಬರಾದ ಮೇಲೆ ಒಬ್ಬರಂತೆ ಭೂತವನ್ನು ಕಂಡ ಕತೆ ಹೇಳ್ತಾ ಇದ್ದವರು. ಇವರನ್ನೆಲ್ಲ ನೋಡಿದ್ರೆ ಬೆಳಗಿನಿಂದ ಸಂಜೆವರೆಗೆ ಭೂತಗಳ ಜೊತೆಗೆ ವಹಿವಾಟು ನಡೆಸುವವರಂತೆ ಕಾಣ್ತಾ ಇದ್ರು. ಈ ಹೆಂಗಸಿಗೆ ಮಧ್ಯಾಹ್ನವೇ ಭೂತ ದರ್ಶನ ಆಗ್ಬಿಟ್ಟಂತೆ. ಮನೆಯಲ್ಲಿ ಅಡುಗೆ ಮಾಡೋ ಆಗ ಕಾಣಿಸಿಕೊಂಡ ಭೂತ.
ಮಧ್ಯಾಹ್ನ 12:30 1 ಗಂಟೆ ಇರಬೇಕು ಮಧ್ಯಾಹ್ನ.
ಮಧ್ಯಾಹ್ನ.
ಅಡುಗೆ ಮಾಡ್ತಾ ಇದ್ದೆ, ಮಕ್ಕಳೆಲ್ಲ ಶಾಲೆಗೆ ಹೋಗಿದ್ರು. ಆವಾಗ ಹಿಂದ್ಗಡೆ ನಾನು ಆ ಕಡೆ ತಿರ್ಕೊಂಡು ಅಡುಗೆ ಮಾಡ್ತಾ ಇದ್ನಾ, ಬೆಳಕು ಹೋದಂಗಾಯ್ತು ಹಿಂದ್ಗಡೆ. ನಾನು ನೋಡಿದೆ, ಯಾರು ಇಲ್ಲಿ ಹೋದಂಗಾಯ್ತಲ್ಲ ಅಂತ ತಿರುಗಿ ನೋಡಿದೆ, ಹೋಗ್ತಾ ಇತ್ತು ಆ ಕಡೆ. ಆಮೇಲೆ ಎದ್ರುಕೊಂಡು ಅಡುಗೆ ಮನೆಯಿಂದ ವಾಪಸ್ ಬಂದ್ಬಿಟ್ಟೆ ನಾನು.
ಅಲ್ಲ, ತಿರುಗಿ ನೋಡಿದ್ಮೇಲೂ ಕಾಣಿಸ್ತಾ ನಿಮ್ಗೆ?
ಹಾಂ, ತಿರುಗಿ ನೋಡಿದೆ ಹಿಂಗೆ ಯಾರೋ ಹೋದಂಗಾಯ್ತಲ್ಲ ಅಂತ ಹಿಂಗೆ ನೋಡಿದೆ. ನೋಡಿದ್ರೆ ಬೆಳಕು ಹೋದಂಗಾಯ್ತು. ಹಾಲ್ ರೂಮಿಂದ ಬಚ್ಚಲ ಮನೆ ತನಕ ಹೋಗಿದ್ದು ನೋಡಿದೆ.
ಅದ ಮನೆಯವರಿಗೆಲ್ಲ ಹೇಳಿದ್ರ?
ಮನೇಲಿ ಹೇಳ್ದೆ ಮಕ್ಕಳಿಗೆಲ್ಲ. ಆಮೇಲೆ ಅವರೆಲ್ಲ ಹೆದ್ರ್ಕೊಂಡು, ಅಮ್ಮ ಹಿಂಗೆ ಆಯ್ತಾ ನಿನಗೆ, ನೀವು ಒಬ್ಬಳೇ ಇರಬೇಡ ಇನ್ಮೇಲೆ, ಮಧ್ಯಾಹ್ನದ ಹೊತ್ತು ಎಲ್ಲಾರ ಹೋಗಮ್ಮ ಯಾರ ಮನೆಗಾದ್ರು ಅಂತ ಹೇಳಿದರು.
ಪಾಪ ಭೂತ ಕಂಡ ಈ ಹೆಂಗಸು ಹೆದರಿ ನಡುಗ್ ಹೋದ್ಲು. ಈಗಲೂ ಅವಳಿಗೆ ಮಾತನಾಡೋ ಆಗ ಭಯ, ಆತಂಕ. ಎಲ್ಲರೂ ಭೂತದ ಅನುಭವವನ್ನೇ ಹೇಳ್ತಾ ಇದ್ದಾಗ ಭೂತ ನೋಡಿಲ್ಲ, ಇದೆಲ್ಲ ಸುಳ್ಳು ಎಂದು ಹೇಳುವವರು ಯಾರಾದರೂ ಸಿಗಬಹುದೇ ಎಂದು ನಾವು ಹುಡುಕಬೇಕಾದ ಸ್ಥಿತಿ. ಕೊನೆಗೂ ಒಬ್ರು ಸಿಕ್ಕರು. ಅವರು ನಮ್ಮನ್ನು ಕೇಳಿದ್ದು ಹೀಗೆ.
ಹಂಗೆ ನೋಡೋಕೋದ್ರೆ ಇಲ್ಲೆಲ್ಲ ವರ್ಷದಲ್ಲಿ ಒಂದು 10 ಕೇಸುಗಳು ಎಲ್ಲ ಚಾನಲ್ ಹಾರೋದು, ಹೊಳೆ ಹಾರೋದು, ಸೂಸೈಡಿಂಗ್ ಕೇಸು, ರಿಸಲ್ಟ್ ಬಂದಾಗಂತೂ ಫಾಲ್ಸ್ ಇಂದ ಮೇಲಿಂದ ಹಾರೋದು, ಹಾ ಆ ಥರ ಎಲ್ಲ ಇರ್ತಿತ್ತು. ಫೇಲ್ ಆಗಿದ್ದಕ್ಕೆ ಲವ್ ಕೇಸು ಇಂಥವೆಲ್ಲ ಆ ಥರ ದೆವ್ವಗಳಾಗ್ತವೆ ಅಂದಿದ್ರೆ ನಾವು ನಿಜವಾಗ್ಲೂ ನೈಟಲ್ಲಿ ಇಲ್ಲೆಲ್ಲೂ ಓಡಾಡಂಗೆ ಇಲ್ಲ, ಅಷ್ಟು ಕಷ್ಟ ಇತ್ತು. ಇದನ್ನು ಅಷ್ಟಾಗಿ ನಂಬೋ ಅಂತ ಚಾನ್ಸಸ್ ಭಾಳ ಕಮ್ಮಿ ಸರ್. ಇಲ್ಲಿಂದ ಏನೊಂದು 150 ಅಡಿ ದೂರದಲ್ಲಿ ಚಾನಲ್ ಇದೆ, ನೀವು ಸ್ವಲ್ಪ ಗಮನಿಸಿ ನೋಡಿ. ಆ ಲೆಕ್ಕ ನೋಡಿದ್ರೆ ಆ ದೆವ್ವಗಳೆಲ್ಲ ಇಲ್ಲೇ ಬಂದ್ಬಿಡ್ಬೇಕಾಯ್ತು. ಲೈಟ್ ಬೆಳಕಿದೆ, ಫೀಲ್ಡ್ ಇದೆ, ನೈಟಲ್ಲಿ ಇರ್ತಾರೆ ಅಂತ ಅದನ್ನ ನಂಬಕ್ಕಂತೂ ಸಾಧ್ಯ ಇಲ್ಲ.
ಹೌದಲ್ಲ, ಇಲ್ಲಿ ಆತ್ಮಹತ್ಯೆ ಮಾಡಿಕೊಂಡವರೆಲ್ಲ ಪ್ರೇತಾತ್ಮಗಳಾಗಿ ಓಡಾಡೋದಿದ್ರೆ ಕಾಲ್ಗೆ ಕೈಗೆ ಬರೀ ಭೂತಗಳು ದೆವ್ವಗಳು ಸಿಗಬೇಕಾಗಿತ್ತು. ಕೆಲವರಿಗೆ ಮಾತ್ರ ಯಾಕೆ ಭೂತಗಳ ಅನುಭವ, ಉಳಿದವರಿಗೆ ಯಾಕಿಲ್ಲ? ಈ ಪ್ರಶ್ನೆಗಳಿಗೆ ಉತ್ತರ ಅವರಿಗೆ ಗೊತ್ತಿರಲಿಲ್ಲ, ನಮಗೂ ತಿಳಿದಿರಲಿಲ್ಲ. ನಾವು ಈ ಭೂತಗಳ ಅನುಭವ ಪಡೆದವರನ್ನ ಹುಡುಕ್ತಾ ಮುಂದುವರೆದೆವು. ನಮ್ಮ ಮುಂದಿನ ಪಯಣ ಅಲ್ಪ ವಿರಾಮದ ನಂತರ. ಆ ಊರಿನಲ್ಲಿ ಏನಿತ್ತು, ಏನಿರಲಿಲ್ಲ? ಶರಾವತಿ ಯೋಜನೆಯಿಂದ ಮುಳುಗಡೆಯಾದ ಜನ ತಮ್ಮ ಊರಿನ ಜೊತೆಗೆ ಸಂಬಂಧ ಕಳೆದುಕೊಂಡು ಅಲ್ಲಿಯೇ ಬದುಕ್ತಾ ಇರುವವರು. ಹಾಗೆ ವಿದ್ಯುತ್ ಯೋಜನೆಗಳಲ್ಲಿ ಕೆಲಸ ಮಾಡಲು ಇಲ್ಲಿಗೆ ಬಂದವರು. ಇವರೆಲ್ಲರ ಆ ಊರು. ಇಲ್ಲಿ ಕಳೆದ ಕೆಲವು ದಿನಗಳಿಂದ ಜನ ಬೆಳಗ್ಗೆ ವಾಕಿಂಗ್ ಹೋಗಲು ಹೆದರ್ತಾ ಇದ್ರು. ಇಲ್ಲಿ ನಡೀತಾ ಇದ್ದ ಚರ್ಚೆಗಳು, ವಾಗ್ವಾದಗಳು ಎಲ್ಲವೂ ಭೂತಗಳ ಸುತ್ತಲೇ ಸುತ್ತಾ ಇದ್ವು. ಕೆಪಿಸಿಯಲ್ಲಿ ಕೆಲಸ ಮಾಡ್ತಿದ್ದ ಜನರಂತೂ ದಿನವೂ ಒಂದಲ್ಲ ಒಂದು ಕಥೆಯನ್ನ ಹೇಳ್ತಾ ಇದ್ರು. ಹೀಗೆ ಕಥೆ ಹೇಳ್ತಾ ಇದ್ದವರು ಕೆಲವು ದಿನ ಹೆದರಿ ಮಲಗ್ತಾ ಇದ್ರು. ನಮಗೆ ಕನ್ಫ್ಯೂಸ್ ಆಗುವಷ್ಟು ಭೂತದ ಕಥೆಗಳು. ಈ ಉದ್ದನೆಯ ವ್ಯಕ್ತಿಯ ಹೆಸರು ಪುಷ್ಪರಾಜ್ ಅಂತ. ಇವರು ಕೆಪಿಸಿಯ ಟೆಲಿಫೋನ್ ವಿನಿಮಯ ಕೇಂದ್ರದಲ್ಲಿ ಕೆಲಸ ಮಾಡ್ತಾರೆ. ಇವರಿಗೆ ಒಮ್ಮೆ ಇಲ್ಲಿ ಪ್ರೇತಾತ್ಮದ ಅನುಭವ ಆಗಿತ್ತಂತೆ.
ನನಗೆ ಈ ಚಾನಲ್ ದಾರಿಯಲ್ಲಿ ರಾತ್ರಿ ಸುಮಾರು ಒಂದು 12:15 ಸಮಯಕ್ಕೆ ಅಲ್ಲಿ ಮುಂದ್ಗಡೆ ಒಂದು ಈಶ್ವರ ದೇವಸ್ಥಾನ ಇದೆ. ಆ ಈಶ್ವರ ಟೆಂಪಲ್ ಹತ್ರ ಹೋಗುವಾಗ ಕರೆಕ್ಟಾಗಿ ಈ ಕ್ಲೋಸ್ ಆಗಿದೆಯಲ್ಲ, ಅದು ಓಪನ್ ಆಗುತ್ತೆ ಕರೆಕ್ಟಾಗಿ. ಆ ಓಪನ್ ಮೂಮೆಂಟ್ನಲ್ಲಿ ದೊಡ್ಡಕ್ಕೆ ಯಾರೋ ಹಾರು ಬಿದ್ದಂಗೆ ಆಯ್ತು. ಅದರಲ್ಲಿ ನೀರೆಲ್ಲ ಮೇಲೆಲ್ಲ ಸಿಡಿತ್ತು. ಕಡೆಗೆ ಏನಂತ ನಾವು ಸುತ್ತಮುತ್ತಲು ನಿಂತ್ಕೊಂಡು ನೋಡುವಾಗ ಸಿಕ್ಕಾಪಟ್ಟೆ ಹೆದರ್ಬಿಟ್ಟೆ.
ಆಮೇಲೆ ಏನಂತ ನೋಡುವಾಗ ಯಾರು ಕಾಣಲಿಲ್ಲ. ಆಮೇಲೆ ಸ್ವಲ್ಪ ನಿಂತು ಧೈರ್ಯ ತಂದ್ಕೊಂಡು ಮತ್ತೆ ನಾನು ಹೊರಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ನನ್ನ ಜೊತೆಗೆ ಗೆಜ್ಜೆ ಸೌಂಡ್ ಸ್ಟಾರ್ಟ್ ಆಯಿತು. ಯಾರೋ ಇನ್ನೊಬ್ಬರು ನೋಡ್ಕೊಂಡು ಬರ್ತಾರೆ. ಆದರೆ ನಿಂತ್ಕೊಂಡು ನೋಡಿದ್ರೆ ಯಾರೂ ಇಲ್ಲ. ನಾನು ಹೊರಟ್ರೆ ಅದು ಹೊರಡುತ್ತೆ, ನಾನು ನಿಂತರೆ ಅದು ನಿಲ್ಲುತ್ತೆ, ಹಾಗಾಯಿತು. ಆಮೇಲೆ ಮತ್ತೆ ಸ್ವಲ್ಪ ದೂರ ಹೋಗುವಾಗ ಹೆದರಿಕೆ ಆಯಿತು. ಸ್ವಲ್ಪ ಹೊತ್ತು ನಿಂತು ಗೆಜ್ಜೆ ಸೌಂಡು ನನ್ನ ಜೊತೆಗೆ ಬರ್ತಿತ್ತೆ ಹೊರತು ನನಗೇನು ಮಾಡಲಿಲ್ಲ. ಹಾಗೆ ನಾನು ಧೈರ್ಯ ತಂದ್ಕೊಂಡು ಕಡೆಗೆ ಒಂದು ತಾರೆ ಮರ ಸಿಗುತ್ತೆ ಅಲ್ಲಿ, ಆ ತಾರೆ ಮರದವರೆಗೆ ಹೋದೆ. ತಾರೆ ಮರದ ಹತ್ರ ಹೋಗೋ ಅಷ್ಟೊತ್ತಿಗೆ ಮೇಲಿದ್ದ ಕಾಯಿಗೆ ಎಲ್ಲ ಜೋರಾಗಿ ಅಲ್ಲಾಡಿ ಉದುರುತ್ತೆ ನನ್ನ ಮೇಲೆ, ಯಾರೋ ಅಲ್ಲಾಡಿಸ್ದಾಗೆ. ಅಲ್ಲಿಗೆ ಸ್ಟಾಪ್ ಆಯ್ತು.
ಹೀಗೆ ಭೂತದ ಕಥೆ ಹೇಳ್ತಾ ಇದ್ದವರೆಲ್ಲ ತಾವು ಇಂತಹ ಅನುಭವ ಪಡೆದ ಸ್ಥಳದ ಬಗ್ಗೆ ಹೇಳ್ತಾ ಇದ್ರು. ಅದು ಕೆನಾಲ್ ಒಂದರ ಪಕ್ಕದ ಸ್ಥಳ. ಸುಮಾರು ಅರ್ಧ ಕಿಲೋಮೀಟರ್ ದೂರದ ಆ ದಾರಿ ಭೂತ ಪ್ರೇತಾತ್ಮಗಳ ದಾರಿಯಾಗಿ ಮಾರ್ಪಾಡಾಗಿತ್ತು. ಅಂದು ರಾತ್ರಿ ಆ ರಸ್ತೆಯಲ್ಲಿ ನಾವು ದೆವ್ವ ಭೂತವನ್ನ ಹುಡುಕೊಂಡು ಹೊರಟೆವು. ಆ ರಸ್ತೆಯಲ್ಲಿ ಅಲ್ಲಲ್ಲಿ ಕಾಣ್ತಾ ಇದ್ದ ಜನ, ಮುಚ್ಚಿಕೊಂಡ ಕೆನಾಲ್, ಹರಿದು ಬರ್ತಾ ಇದ್ದ ನೀರಿನ ಶಬ್ದ, ಇವುಗಳ ನಡುವೆ ನಮ್ಮ ಭೂತಗಳ ಹುಡುಕಾಟ. ಎಲ್ಲಾದರೂ ಶಬ್ದವಾದರೆ ಭೂತಗಳು ಕಾಣಬಹುದು ಎಂದು ಅತ್ತ ದೃಷ್ಟಿ ಹಾಯಿಸ್ತಾ ಇದ್ದ ನಾವು ಬಹಳ ಹೊತ್ತು ಕಾದರೂ ಅಲ್ಲಿ ಭೂತವಾಗಲಿ ದೆವ್ವವಾಗಲಿ ಪ್ರೇತಾತ್ಮಗಳಾಗಲಿ ನಮಗೆ ದರ್ಶನ ನೀಡಲಿಲ್ಲ. ನಮಗೆ ದೆವ್ವಗಳ ದರ್ಶನವಾಗಿದ್ರು ಭೂತವೊಂದನ್ನು ಕಣ್ಣಾರೆ ಕಂಡ ಆ ವ್ಯಕ್ತಿ ನಮ್ಮ ಎದುರು ಹಾಜರಾದ. ಈ ವ್ಯಕ್ತಿ ಕಳೆದ ಕೆಲವು ದಿನಗಳಿಂದ ಈ ಪ್ರದೇಶದಲ್ಲಿ ಮನೆ ಮಾತಾಗಿದ್ದಾನೆ. ಈತ ಪ್ರೇತಾತ್ಮಕ್ಕೆ ಮುಖಾಮುಖಿಯಾದ ಕಥೆಯನ್ನ ಇಲ್ಲಿನ ನಿರ್ಜೀವ ವಸ್ತುಗಳು ಹೇಳುವಂತಾಗಿದೆ. ಆತ ದೆವ್ವಗಳ ಜೊತೆ ಮುಖಾಮುಖಿಯಾದ ಸ್ಥಳ. ಆತ ಕಾರ್ನಲ್ಲಿ ಕುಳಿತಿದ್ದವ ಹೆದರಿ ಅಲ್ಲಿಯೇ ಮೂತ್ರ ವಿಸರ್ಜನೆ ಮಾಡಿಕೊಂಡ ಸ್ಥಳ. ಅಂದು ಅಲ್ಲಿ ಏನ್ ನಡೀತು? ಭೂತವನ್ನು ಆತ ಎದುರಿಸಿದ ಹೇಗೆ? ಇದರಲ್ಲಿ ನಿಜವೆಷ್ಟು, ಭ್ರಮೆಯಷ್ಟು? ಇದಕ್ಕೆಲ್ಲ ಉತ್ತರ ಮುಂದಿನ ಸಂಚಿಕೆಯಲ್ಲಿ. ಆದರೆ ಇಲ್ಲಿ ನೋಡಿ, ಭೂತಗಳು ನಡೆದಾಡ್ತಾ ಇವೆ. ಈ ಗೇಟಿನ ಪಕ್ಕದಲ್ಲಿ ನಡೆದಾಡ್ತಾ ಇವೆಯಲ್ಲ, ಇದು ಭೂತವೇ, ದೆವ್ವವೇ, ಪ್ರೇತಾತ್ಮವೇ? ದೆವ್ವ ನಡೆದಾಡ್ತಿದೆ ಎಂದು ಹೇಳಲಾದ ಚಿತ್ರವನ್ನ ಇನ್ನೊಮ್ಮೆ ನೋಡಿ, ಇದು ಏನು ಅಂತ ಯೋಚಿಸಿ. ನಾಳೆ ಭೂತ ಜಗತ್ತಿನ ಇನ್ನಷ್ಟು ವಿವರಗಳು ನಿಮಗಾಗಿ ತೆರೆದುಕೊಳ್ತವೆ.
सत्यान्न प्रमदितव्यम्, धर्मान्न प्रमदितव्यम्, कुशलान्न प्रमदितव्यम्, पूर्व्यैन्न प्रमदितव्यम्, स्वाध्याय प्रवचनाभ्यां न प्रमदितव्यम्, देवपितृकार्याभ्यां न प्रमदितव्यम्।